ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟಾಲಿವುಡ್ನ ರಾಮ್ ಚರಣ್ ತೇಜ ಅಭಿನಯದ ಹದಿನಾರನೇ ಚಿತ್ರದ ಹೊಸ ಮಾಹಿತಿ ಹೊರಬಂದಿದೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಈ ಚಿತ್ರದಲ್ಲಿ ಪ್ರಮುಖ ಪಾತ್ರ ಮಾಡಿದ್ದಾರೆ. ಈ ವಿಚಾರ ಈಗಾಗಲೇ ಗೊತ್ತೇ ಇದೆ. ಆದರೆ ಇದೀಗ ಚಿತ್ರದ ಇನ್ನೂ ಒಂದು ಮಹತ್ವದ ಮಾಹಿತಿ ಅಧಿಕೃತವಾಗಿಯೇ ರಿವೀಲ್ ಆಗಿದೆ. ಸಿನಿಮಾ ತಂಡವೇ ಇದನ್ನ ಹೇಳಿಕೊಂಡಿದೆ. ಇದಕ್ಕೆ ಸಂಬಂಧಿಸಿದಂತೆ ಫೋಟೋಗಳು ರಿಲೀಸ್ ಆಗಿವೆ ನಿಜ. ಅಂದ್ಹಾಗೆ ಈ ಚಿತ್ರದ ಆ ಸುದ್ದಿ ಬೇರೆ ಏನೂ ಅಲ್ಲ, ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಈ ಚಿತ್ರಕ್ಕೆ ಎ ಆರ್ ರೆಹಮಾನ್ ಸಂಗೀತ ಕೊಡುತ್ತಿದ್ದು, ಸಿನಿಮಾ ತಂಡದ ಜೊತೆಗೂ ಎ ಆರ್ ರೆಹಮಾನ್ ಒಂದಷ್ಟು ಫೋಟೋಗಳನ್ನು ಕೂಡ ತೆಗೆಸಿಕೊಂಡಿದ್ದಾರೆ. ಗೇಮ್ ಚೇಂಜರ್ ರಾಮ್ ಚರಣ್ ಹೊಸ ಸಿನಿಮಾ. ರಾಮ್ ಚರಣ್ ತೇಜ ಸದ್ಯ ಗೇಮ್ ಚೇಂಜರ್ ಚಿತ್ರದಲ್ಲಿಯೇ ಬ್ಯುಸಿಯಾಗಿದ್ದು, ಚಿತ್ರದ ಬಳಿಕ ತಮ್ಮ ಚಿತ್ರ ಜೀವನದ ಹದಿನಾರನೇ ಚಿತ್ರದಲ್ಲಿಯೇ ಬ್ಯುಸಿಯಾಗಲಿದ್ದಾರೆ. ಉಪ್ಪೇನ ಡೈರೆಕ್ಟರ್ ಬುಚ್ಚಿ ಬಾಬು ಸಾನಾ ಈ ಚಿತ್ರಕ್ಕೆ ಕತೆ ಮಾಡಿಕೊಂಡಿದ್ದಾರೆ. ಜೊತೆಗೆ ಡೈರೆಕ್ಷನ್ ಕೂಡ ಮಾಡುತ್ತಿದ್ದಾರೆ. ಪ್ರಮುಖ ಪಾತ್ರದಲ್ಲಿ ಶಿವರಾಜ್ ಕುಮಾರ್. ಇದೇ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯಿಸುತ್ತಿದ್ದು, ಈ ಚಿತ್ರದ ಕುರಿತು ಮೊನ್ನೆ ಕ್ಯಾಪ್ಟನ್ ಮಿಲ್ಲರ್ ಪ್ರಚಾರದ ಸಮಯದಲ್ಲಿ ಶಿವಣ್ಣ ಹೇಳಿಕೊಂಡಿದ್ದರು. ಇದಾದ ಬಳಿಕ ಸಿನಿಮಾ ತಂಡ ಇದೀಗ ಬೇರೆ ವಿಚಾರದ ಒಂದು ಅಧಿಕೃತ ಮಾಹಿತಿಯೊಂದನ್ನು ಕೊಟ್ಟಿದೆ. ರಾಮ್ ಚರಣ್ ಚಿತ್ರದಲ್ಲಿ ಎ ಆರ್ ರೆಹಮಾನ್. ರಾಮ್ ಚರಣ್ ಚಿತ್ರಕ್ಕೆ ಎ ಆರ್ ರೆಹಮಾನ್ ಸಂಗೀತ ಕೊಡುತ್ತಿದ್ದು, ರೆಹಮಾನ್ ಜನ್ಮದಿನದಂದೇ ಈ ವಿಚಾರ ರಿವೀಲ್ ಆಗಿದೆ. ರೆಹಮಾನ್ ಜನ್ಮದಿನಕ್ಕೆ ಶುಭ ಕೋರಿದ ಡೈರೆಕ್ಟರ್ ಬುಚ್ಚಿ ಬಾಬು ಸಾನಾ ಈ ವಿಷಯವನ್ನ ರಿವೀಲ್ ಮಾಡಿದ್ದಾರೆ. ಈ ಒಂದು ವಿಚಾರವನ್ನ ಸಿನಿಮಾ ತಂಡವೇ ಇದೀಗ ಅಧಿಕೃತವಾಗಿ ಹೇಳಿಕೊಂಡಿದೆ. ಟ್ರಿಪಲ್ ಆರ್ ನಿರ್ಮಾಣ ಸಂಸ್ಥೆಯ ಮತ್ತೊಂದು ಸಿನಿಮಾ. ರಾಮ್ ಚರಣ್ ತೇಜ ನಟನೆಯ ಈ ಚಿತ್ರಕ್ಕೆ ಟ್ರಿಪಲ್ ಆರ್ ಚಿತ್ರ ನಿರ್ಮಾಣ ಸಂಸ್ಥೆನೇ ದುಡ್ಡು ಹಾಕುತ್ತಿದೆ. ಹೌದು, ಮೈತ್ರಿ ಮೂವಿ ಮೇಕರ್ಸ್ ಈ ಚಿತ್ರ ನಿರ್ಮಿಸುತ್ತಿದ್ದು, ಇನ್ನು ಇದು ಕೂಡ ಪ್ಯಾನ್ ಇಂಡಿಯಾ ಮಟ್ಟದಲ್ಲೇ ರಿಲೀಸ್ ಆಗುತ್ತದೆ. ಚಿತ್ರದ ಇತರ ತಾರಾ ಬಳಗದ ಮಾಹಿತಿಯನ್ನ ಶೀಘ್ರದಲ್ಲಿಯೇ ಸಿನಿಮಾ ತಂಡ ಕೊಡಲಿದೆ. ಇನ್ನು ರಾಮ್ ಚರಣ್ ತೇಜ ಗೇಮ್ ಚೇಂಜರ್ ಬಗ್ಗೆನೂ ಒಂದು ಕುತೂಹಲ ಇದ್ದೇ ಇದೆ. ಎಸ್ ಶಂಕರ್ ನಿರ್ದೇಶನದ ಈ ಚಿತ್ರ ನಾನೂರ ಐವತ್ತು ಕೋಟಿ ಬಜೆಟ್ನಲ್ಲಿ ರೆಡಿಯಾಗುತ್ತಿದೆ. ವಿಶೇಷವಾಗಿ ಈ ಚಿತ್ರ ಪೊಲಿಟಿಕಲ್ ಆಕ್ಷನ್ ಥ್ರಿಲ್ಲರ್ ಸಿನಿಮಾನೇ ಆಗಿದೆ. ಇದರಲ್ಲಿ ರಾಮ್ ಚರಣ್ ತೇಜ ಹೇಗೆ ಕಾಣಿಸ್ತಾರೆ ಅನ್ನೋದು ರಿವೀಲ್ ಆಗಿದೆ. ಇಡೀ ಸಿನಿಮಾ ಹೇಗಿರುತ್ತದೆ ಅನ್ನೋದು ಸದ್ಯದ ಕ್ಯೂರಿಯಾಸಿಟಿಯಾಗಿದೆ. ಇದೇ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿಯೇ ಈ ಚಿತ್ರ ರಿಲೀಸ್ ಆಗುತ್ತಿದ್ದು, ಆದರೆ ಡೇಟ್ ಇನ್ನಷ್ಟೇ ಅನೌನ್ಸ್ ಆಗಬೇಕಿದೆ ಅಂತಲೇ ಹೇಳ್ಬೋದು. ಮತ್ತಷ್ಟು ಇದೇ ರೀತಿಯ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.